ಇದು ನಮ್ಮ ತಂಡ ನೋಡಿ ಹೇಗೆ ಬಾಡಿ ಇದೆ ಜವನನಿಗೆ. ಹೌದು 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 ಹೌದು. ಕೋಟಿ ಚೆನ್ನಯ್ಯರ ಬಿಗ್
ಹೆಲೋ ಗಾಯ್ಸ್, ಇವತ್ತು ನಾವು ಬಂದಿದ್ದೇವೆ ಬೆಳ್ತಂಗಡಿ. ಬೆಳ್ತಂಗಡಿ ಈಗ ಅಲ್ಲಿ ಪ್ರೋಗ್ರಾಮ್ ಎಲ್ಲ ಆಗ್ತಾ ಉಂಟು.
ಬೆಳ್ತಂಗಡಿ ಬೆಳ್ತಂಗಡಿ.
ನಾವೀಗ ಅಲ್ಲಿ ಹೋದರೆ ವಾಯ್ಸ್ ಎಲ್ಲ ಕೇಳುವುದಿಲ್ಲ, ಅದಕ್ಕೆ ನಾನೀಗ ಹೋಗ್ತೇನೆ, ಏನೆಲ್ಲ ಆಗ್ತಿದೆ ಅಂತ ಅಲ್ಲಿ ತೋರಿಸ್ತೇನೆ. ನನ್ನೊಟ್ಟಿಗೆ ಇರಿ, ಬನ್ನಿ. ನಮಗೆ welcome ಅಂತೂ ಭಾರತೀಯ ಸಂಸ್ಕೃತಿಯ ಪ್ರಕಾರವಾಗಿ ಮಾಡಿದರು ಈ ಕಾಲೇಜಿನವರು. ಡೆಕೋರೇಷನ್ ಎಲ್ಲ ಅದ್ಭುತವಾಗಿ ಮಾಡಿದರು. ಹೇಗೆ ಬಂದಿದೆ Avinaya two K twenty five.
Welcome to. ಇವತ್ತು ನಮಗೆ ಫಸ್ಟ್ ಬರಬೇಕು. ಯಾವ್ದು ಬರ್ತಿದ್ದೀರಾ ನೀವು?
We try our level best. Okay.
Yeah, good job. English beautiful.
And he is Chennai and I am Koti.
Your Koti Chennaiah.
Koti. I'm Chennai, Chennai.
Koti ಚೆನ್ನಯ್ಯರಿದ್ದಾರೆ ಇಲ್ಲಿ. ವಾಶ್ರೂಮ್ ತುಂಬಾ ದೊಡ್ಡದಿದೆ, ಗೋಣಿಯನ್ನು ಇಟ್ಟುಕೊಂಡು ಬಂದಿದ್ದಾರೆ. ಮತ್ತೆ ಇಲ್ಲಿ ನೀವೇನು ಮಾಡ್ತಿದ್ದೀರಾ?
ಹುಲಿ ಹುಲಿ
ಹುಲಿ ವೇಷ, ಹುಲಿ ವೇಷ. ಕಾಲೇಜ್ ನಿಮ್ಮದು?
ಹೌದಾ ಮತ್ತೆ
ಹೌದೌದು ಹೌದು. ಇದು ನಮ್ಮ ತಂಡ ನೋಡಿ ಹೇಗೆ ಬಾಡಿ ಇದೆ ಜವನನಿಗೆ. ಇವನು ನಮ್ಮ ನೀವು ನೀವೇನು ಮಾಡ್ತಿದ್ದೀರಾ?
Fashion show.
Fashion ಶೋಗೆ ಆಯ್ಕೆಯಾಗಿರುವ ವ್ಯಕ್ತಿ. ಎಂತ ಕಾಸ್ಟ್ಯೂಮ್? ಯಾವುದು ನಿಮ್ಮದು ಕಾಸ್ಟ್ಯೂಮ್? Variety dance. ಬಿಡಿ, ಯಾವ್ದಿದು ವೇಷ?
ಪರಶುರಾಮ. ಪರಶುರಾಮ.
ಪರಶುರಾಮ. ಪರಶುರಾಮ. ನೀವು ಯಾವ್ದಿದು?
ಸಾಗರ ರಾಜ. ಸಾಗರ ರಾಜ.
ಹುಲಿ ಡ್ಯಾನ್ಸಾ? ಇವರು ನಮಗೆ ಗೈಡ್ ಮಾಡ್ತಾರೆ. ನಮ್ಮ ಗೈಡರ್ ಇವರೇ. ನಮ್ಮ ಚೆನ್ನಯ್ಯ, ನಮ್ಮ ಕೋಟಿಯ ನೋಡಿ ನಮ್ಮ ಗೈಡ್. ಇದು ನಮ್ಮದು ತಂಡ ಹೇಗಿದೆ? ಹಾ, ಹಾಗಾದ್ರೆ ನೀವೇ ಕೊಡ್ಬೇಕು ಪ್ರೈಸ್. ಕೋಟಿ ಚೆನ್ನಯ್ಯರ
ಸಹಾಯ ಹಸ್ತ ಚಾಚುವ ಸದಾ ನಗುನಗುತ್ತಾ.
ಪ್ರೈಸ್ ಒಂದು ಅದ್ಭುತವಾಗಿದೆ. ಈಗಾಗಲೇ ನಮ್ಗೆ ಇನ್ಫಾರ್ಮೇಶನ್ ಎಲ್ಲ ಕೊಟ್ಟಿದ್ದಾರೆ, ಏನೆಲ್ಲ ಮಾಡಬೇಕು ಏನೆಲ್ಲ ಮಾಡಬಾರ್ದು ಅಂತ. ಕೋಟಿ ಚೆನ್ನಯ್ಯರವರು ರೆಡಿಯಾಗಿದ್ದಾರೆ. ಕೋಟಿ ಚೆನ್ನಯ್ಯನವರು ರೆಡಿಯಾಗಿದ್ದಾರೆ. ಉಪ್ಪಿನಂಗಡಿ ಕಾಲೇಜ್ ತಂಡದ
ಸ್ಟ್ರೀಟ್ ಪ್ಲೇ ಆದಮೇಲೆ ನಾವು ಡ್ಯಾನ್ಸ್, ಸೋಲೋ ಡ್ಯಾನ್ಸ್ ನೋಡೋಕ್ಕೆ ಬಂದ್ವಿ.
ನೋಡಿ ಇಲ್ಲಿ ಹುಲಿ ಹುಲಿ ರೆಡಿ ಆಗ್ತಿದ್ದಾರೆ. ಹುಲಿ ಅವರು ಹಗ್ಗ ಕಟ್ತಾ ಇದ್ದಾರೆ.
ಹುಲಿ ನೋಡಿ, ಹುಲಿ. ಅಯ್ಯೋ. ನಮ್ಮ ಕಾಲೇಜ್ ತಂಡ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಕೋಟಿ ಚೆನ್ನಯ್ಯನವರು ನೋಡಿ, ಚೆನ್ನಯ್ಯನ ನಗು ನೋಡಿ, ಕೋಟಿಯ ಮುಗ್ಧತೆ ನೋಡಿ,
ಕೋಟಿ.
ಆ ಕೋಟಿಯ ತೆಲಿಕೆ ನೋಡಿ. ಹಾ, ಕೂದಲು ತುಂಬಾ ಬಂದಿದೆ. ಯಾವ ಸೊಪ್ಪು ಹಾಕುದು ನೀವು? ಯಾವ್ದು ಸೊಪ್ಪು ಹಾಕುದು ನೀವು?
ಸೊಪ್ಪು ಹಾಕುದಿಲ್ಲ ಈಗ.
ಯಾವ್ದು ಸೊಪ್ಪು ಹಾಕುದಿಲ್ಲ?
ಸೊಪ್ಪು ಹಾಕುದಿಲ್ಲ ನಾವು ಈಗ ಅಂಗಡಿಯಿಂದ ಕುಟ್ಟಿ ಪುಡಿ ಮಾಡಿ.
ಇಲ್ಲಿ ಇನ್ನೊಂದು ಕಡೆ ಟೀಮ್ ಪರ್ಫಾರ್ಮೆನ್ಸ್ ಕೂಡ ಆಗ್ತಾ ಇದೆ.
ಸಲಾಂ ರಾಕಿ ಬಾಯ್.
ಎಲ್ಲ ಕಪ್ಪೆ ಯಾರ್ದು? R C B C S K. ಈಗ ಸರ್ ಇದ್ದಾರೆ, ನಮ್ಮನ್ನು ಇಲ್ಲಿ ಎಲ್ಲ ಕರ್ಕೊಂಡು ಬಂದು ನಮ್ಗೆ ಒಂದು ಅವಕಾಶ ಕಲ್ಪಿಸಿದ ಗುರುಗಳು. ಸ್ಟ್ರೀಟ್ ಪ್ಲೇ ಆಗೋದು ಇಲ್ಲಿ ಅಂತೆ. ನಾವೀಗ ಸ್ಟ್ರೀಟ್ ಪ್ಲೇ ನೋಡ್ಲಿಕ್ಕೆ ಬಂದಿದೆ. ಸ್ಟ್ರೀಟ್ ಪ್ಲೇ ಆಗ್ತಾ ಇದೆ. ನಾವೀಗ ಕ್ರಾಫ್ಟ್ ಮೇಕಿಂಗ್ಗೆ ಬಂದಿದೆ. ಇಲ್ಲಿದೆ ನಮ್ಮ ತಂಡ, ಉಪ್ಪಿನ ಅಂಗಡಿ. ಏನ್ ಮಾಡ್ತಿದ್ದೀರಾ?
ನಾವು ನಾವು ಕ್ರಾಫ್ಟ್ ಮಾಡ್ತಿದ್ದೇವೆ.
ಕ್ರಾಫ್ಟ್ ಅದೌದು. ಯಾವ್ದು ಕ್ರಾಫ್ಟ್? ಯಾವ್ದು ನಿಮ್ಮ
ಕ್ರಾಫ್ಟ್ ನೋಡ್ಬೇಕಾ? ಸ್ನೋ ಇದು.
ಸ್ನೋ ಇದಾ?
ಹಾ, ಸ್ನೋ ಇದು. ನೀನು ನಮಗೆ ಕಪ್ಪು ಬರ್ಬೇಕು ಅಂತ ಭಾರಿ ಆಸೆ ಉಂಟು.
ಕಪ್ಪು ಬರ್ಬೋದಾ? ಹಾ,
ಮತ್ತೆ ನಾವು ಕಪ್ಪಿಗೆ ಬೇಕಾಗಿ ತುಂಬಾ ಕಷ್ಟ ಬರ್ತಿದ್ದೇವೆ.
ಕಷ್ಟ ಬರ್ತಿದ್ದೀರಾ? ಹಾ, ಅದಾಗೋಡ ಅದೇ ಬರ್ತೀರಾ. ಏನ್ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ?
ನಾವು ಟ್ರೆಡಿಷನಲ್
ಟ್ರೆಡಿಷನಲ್ ಟ್ರೆಡಿಷನಲ್ ಟೈಪ್ ಮಾಡ್ತಾ ಇದ್ದೀರಾ? All the best. ಯಾವ್ದು ನಿಮ್ಮದು ಕಾಲೇಜ್?
Bellandur.
ಕೆಲವರು ಆಲ್ the best. ಇಲ್ಲೆಲ್ಲ ಆಗ್ತಾ ಇದೆ, ಬಾಯ್ಸ್ ಎಲ್ಲ, ಬಾಯ್ಸ್ ಅಂಡ್ ಗರ್ಲ್ಸ್ ಮಾಡ್ತಾ ಇದ್ದಾರೆ ಆರ್ಟ್ ಪೇಂಟಿಂಗ್. ಫೇಸಲ್ಲಿ ಆರ್ಟ್ ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಆಚೆ ಈಚೆ ಆಚೆ ಈಚೆ ಹೋಗಿ ಹೋಗಿ ಸುಸ್ತಾಗೋಯ್ತು ಗಾಯ್ಸ್. ಅದಕ್ಕೆ ಕೂತ್ಕೊಂಡು ಇಲ್ಲಿ ನೋಡ್ತಾ ಇದ್ದೇವೆ ಏನೆಲ್ಲ ಇದೆ. ಆಚೆ ಈಚೆ ಆಚೆ ಈಚೆ ಹೋಗಿ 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 ಸುಸ್ತಾಗಿ ಹೋಯ್ತು. ಎಲ್ರು ರೆಡಿ ಆಗ್ತಿದ್ದಾರೆ, ಅವರವ್ರ ರೂಮಲ್ಲಿ ಎಲ್ರು ರೆಡಿ ಆಗ್ತಿದ್ದಾರೆ. ಅಂದ್ರೆ ಅವರಿಗೆ ಅವರಿಗೆ ಅಂತ ಪ್ರತ್ಯೇಕ ರೂಮ್ ಎಲ್ಲ ಇಲ್ಲಿ ಮಾಡಿ ಕೊಟ್ಟು, ಇಲ್ಲಿ ಈ ತರ ಮಾಡಿ ಗರ್ಲ್ಸ್ಗೊಂದು ಬೇರೆ ರೂಮು, ಬಾಯ್ಸ್ಗೊಂದು ಬೇರೆ ರೂಮು, ಈ ತರ ಎಲ್ಲ ಮಾಡಿ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅಂದ್ರೆ ಕಾಲೇಜಿನ ಇಲ್ಲಿ ಸ್ವಯಂ ಸೇವಕರು ಒಳ್ಳೆ ಕೆಲಸ ಮಾಡಿದ್ದಾರೆ. ಸಿಂಹ ಸಿಂಹ ಹುಲಿ ಆಯ್ತು. ಹೋಗು. ನಮ್ಮ ಸರ್ ನೋಡಿ ಫುಲ್ ಹೀರೋ ತರ ಆಗ್ಬಿಟ್ಟು ಬಂದಿದ್ದಾರೆ. ನಮ್ಮ ಸರ್ ಒಂದು ಫುಲ್ ಹೀರೋ ರೇಂಜಲ್ಲಿ Kannada ಕ್ಕೆಲ್ಲ ಹಾಕಿ ಫುಲ್ ಸ್ಟೈಲ್ ಆಗಿ. ಇಲ್ಲಿ ನೋಡಿ ನಮ್ಮ ಯಕ್ಷಗಾನ ನೃತ್ಯ ನೃತ್ಯಕಿ.
ನಮ್ಮ ಜೊತೆ ಇಲ್ಲಿನ ಕಾಲೇಜಿನ ಸ್ವಯಂ ಸೇವಕರಿದ್ದಾರೆ. ಎಷ್ಟು ಗಂಟೆಗೆ ಎದ್ದಿದ್ದೀರಾ?
ನಮ್ ನಾವು ನಾಲ್ಕು ನಲ್ವತ್ತು.
ನಾಲ್ಕು ನಲ್ವತ್ತಿಗೆ ಎದ್ದಿದ್ದೀರಾ?
ಹಾಂ,
ಇಲ್ಲೇ ಇದ್ರಾ? ಇಲ್ಲಿ ಕೂತಿದ್ರಾ?
ಇಲ್ಲ ಇಲ್ಲ, ಇವತ್ತಿಲ್ಲ.
ಹಾಲ್ಟ್ ಆಗಿದ್ದೀರಾ?
ಆ ಹಾಲ್ಟ್ ಅಲ್ಲ, ನಾವು ಹಾಲ್ಟ್ ಆಗಿರ್ಲಿಲ್ಲ, ಮನೆಯಿಂದ ಬಂದದ್ದು. ಹಾ, ಮನೆಯಿಂದ ಅಂದ್ರೆ ಮನೆ ಇದು ಬೆಳಿಗ್ಗೆದೆಲ್ಲ ಟಿಫಿನ್ ಎಲ್ಲ ಮಾಡ್ಲಿಕ್ಕೆ ನಾಲ್ಕು ನಲ್ವತ್ತಕ್ಕೆ ಎದ್ದದ್ದು.
ಮನೆಯಿಂದ ಬಂದ್ರಾ? ಹಾ
ಮತ್ತೆ
ಹಾ ಅಷ್ಟೆಲ್ಲ ಮಾಡಿ ಈಗ ಬಂದು ಈಗ ಎಲ್ಲ ನೆರವೇರಿಸಿ ಕೊಡ್ತಾ ಇದ್ದೀರಾ?
ಆ ಮನೆಯಿಂದ ನಾವು ನಾ ಆರು ಮುಕ್ಕಾಲಿಗೆ ಹೊರಟಿದ್ದೇವೆ.
ಹಾ, ನಾಲ್ಕು ಹೇಗೆ ನಿಮ್ಮ ಸರ್ ಪ್ರಿನ್ಸಿಪಾಲ್ ಸರ್ ಯಾರು?
ಹಾ, ಮನೆ. ಹಾ, Principal sir Suresh V sir.
ಹೌದಾ, ಓಕೆ, ಆಯಿತು, thank you.
ಹಾ, thanks.
ಮತ್ತೆ ನಿಮ್ಮ ಇಂಟ್ರಡಕ್ಷನ್ ಹೇಳಿ, ಹೆಸರು?
ನನ್ನ ಹೆಸರು ಜಗದೀಶ್.
ಜಗದೀಶ್ ಅಂತ.
ಹಾ, second B ಅಲ್ಲಿ ಓದ್ತಾ ಇದ್ದೇನೆ.
Okay, thank you. Okay, thank you. ನೋಡಿ, ಇವರಿಂದಲೇ ನಮ್ಮ ಈ ಕೆಲಸ ಇಲ್ಲಿ ಇಷ್ಟೆಲ್ಲ ನೆರವೇರ್ತಿರುವಂಥದ್ದು. ಎಲ್ಲ ಪ್ರೋಗ್ರಾಮ್ ಮತ್ತೆ ಅಚ್ಚುಕಟ್ಟಾಗಿ ನಡೆಸಬೇಕಂದ್ರೆ ಈ ಸ್ವಯಂ ಸೇವಕರು ಬೇಕೇ ಬೇಕು. ಇಲ್ಲಿ ಎಲ್ಲ ಸ್ವಯಂ ಸೇವಕರು ಅದ್ಭುತವಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಆ, ಒಳ್ಳೆ ಒಳ್ಳೆ ಪ್ಲೇಸ್ಗಳೆಲ್ಲ ನೀವು ದೂರ ದೂರ ಬೇರೆ ಬೇರೆ ದೇಶಕ್ಕೆ ಹೋಗ್ಬೇಕು ಅಂತಿಲ್ಲ ಇದನ್ನೆಲ್ಲ ನೋಡ್ಲಿಕ್ಕೆ. ಇದನ್ನೆಲ್ಲ ಇಲ್ಲಿ ಬೆಳ್ತಂಗಡಿಯಲ್ಲಿ ನೋಡ್ಬೋದು, ಬೆಳ್ತಂಗಡಿಯಲ್ಲಿ ಎಲ್ಲ ಇದೆ. ಎಲ್ಲ ನೋಡ್ಲಿಕ್ಕೆ ನೀವು ಅವಿನಯಗೆ ಬರ್ಬೇಕು, ಅವಿನಯ ಬೆಳ್ತಂಗಡಿಗೆ ಬರ್ಬೇಕು ನೋಡ್ಲಿಕ್ಕೆ. ಆ ಇದು ಯಾರು ಮಾಡಿದ್ದು ಇದನ್ನೆಲ್ಲ?
ಆ, ಇದೆಲ್ಲ ನಮ್ಮ ಫೈನಲ್ ಬಿ ಎ ಮತ್ತೆ ಬಿ ಎ ಅವರು ಎಲ್ಲ ಸೇರ್ಕೊಂಡು ಮಾಡಿದ್ದು.
ಹಾ ಹಾ ಏನೇನು?
ಆ, ಒಂದು ಇದು ಹುಮಾಯೂನ್ನ ಸಮಾಧಿ, ಇದು ವೃಂದಾವನ, ಇದು ಅಮೃತಸರ್ ಗೋಲ್ಡನ್ ಟೆಂಪಲ್, ಕೇದಾರನಾಥ, ಇದು ಹಂಪಿಯ ಕಲ್ಲಿನ ರಥ, ಇದು ಟೆಂಪಲ್ ಆಫ್ ಹೆವೆನ್ ಚೀನಾ ಚೀನಾ ಆ, ಸಾಂಚಿ ಸ್ತೂಪ, ಇದು ಚ- ಚೀನಾದ ಮಹಾಗೋಡೆ, ಅದು ಮೈಸೂರಿನ ಚರ್ಚ್, ಅದು ಕುತುಬ್ ಮಿನಾರ್, ಮತ್ತೆ ಪಾರ್ಲಿಮೆಂಟ್, ಆ, ರಾಯ್ಗಢ್, ಮತ್ತೆ ಗೋಲ್ ಗುಂಬಜ್, ಐಫೆಲ್ ಟವರ್, ಪ್ಯಾರಿಸ್.
ಹಾ ಇದು ಹಾ ಹಾ ಜೂನ್ ಹಾ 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 ಚೀನಾದ್ದು. ಹಾ ಹಾ ಚರ್ಚ್ ಚರ್ಚ್. ಹಾ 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 ಹಾ
ಇದು
ಹಾ ಹೆಸರಿಡ್ಬೇಕಷ್ಟೇ.
ಹಾ, ವಿಕ್ಟೋರಿಯಾ ಮಹಲ್.
ವಿಕ್ಟರ್ ಮಾತ್ರ. Okay, thank you. ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಈಗ ಊಟ ಎಲ್ಲ ಎಲ್ಲ ಊಟ ಮಾಡ್ತಾ ಇದ್ದಾರೆ. ಇರುವಂತ ಸಮಯ ಎರಡೂವರೆ, ಎರಡೂವರೆಗೆ ನಮ್ಮ Vlogging ಎಲ್ಲ ಮಾಡಿ ಕಂಪ್ಲೀಟ್ ಮಾಡಿ ಇಡಬೇಕು. ಅದಕ್ಕೆ ನಾವೀಗ ಎಡಿಟ್ ಮಾಡ್ಲಿಕ್ಕೆ ಬಂದು ಕೂರ್ತಿದ್ದೇವೆ. ಈಗಾಗಲೇ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಆಗಿದೆ ಅಂತ ಕಾಣಿಸ್ತಿದೆ. ಈಗಾಗಲೇ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಆಗಿದೆ. ಈಗ ನನ್ನ ವಿಡಿಯೋ ಎಡಿಟಿಂಗ್ ಕೂಡ ಆಗಿದೆ. ನಂದೀಗ ವಿಡಿಯೋ ಎಡಿಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ವಿಡಿಯೋ ಎಡಿಟಿಂಗ್ ಎಲ್ಲ ಆದ್ಮೇಲೆ ಈಗ ವಿಡಿಯೋನ ನಿಲ್ಲಿಸುವಂಥ ಸಮಯ. ಇಲ್ಲಿಗೆ ನನ್ನ ಈ ವ್ಲಾಗನ್ನು ನಿಲ್ಲಿಸ್ತಾ ಇದ್ದೇನೆ. ವ್ಲಾಗ್ ಇಷ್ಟ ಆಗಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನ್ನದು ಈ ವಿಡಿಯೋಗೆ ಸಪೋರ್ಟ್ ಮಾಡಿ, ಮತ್ತು ಚಿಕ್ಕ ಚಿಕ್ಕ ಯೂಟ್ಯೂಬರ್ಸನ್ನು ಕೂಡ ಬೆಳೆಸಿ ಅಂತ ಹೇಳ್ತಾ ಇಲ್ಲಿನ ಈ ಚಿಕ್ಕ ವಿಡಿಯೋನ ನಾನೀಗ ಮುಗಿಸ್ತಾ ಇದ್ದೇನೆ. ಒಮ್ಮೆ ಎಲ್ಲವನ್ನು ತೋರಿಸುವ.
Okay, thank you, bye bye.
ಒಂದು ಕಾಲೇಜಲ್ಲಿ ಒಂದು ಇವೆಂಟ್ ನಡೀತಾ ಇದೆ ಅಂದರೆ ಆ ತಂಡಕ್ಕೇ ಸಪೋರ್ಟ್ ಮಾಡುವ ಜಡ್ಜ್ಗಳಿದ್ದರೆ ತುಂಬಾ ಕಷ್ಟ ಆಗುತ್ತೆ. ಇದರಿಂದ ನಾವು ಸೋತ್ಬಿಟ್ಟು ನಿರಾಸೆಯಿಂದ ಬಂದ್ವಿ. ನಮ್ಮ ಎಫರ್ಟ್ ಈ ಹಿಂದೆ ನೋಡಿದ ವೀಡಿಯೋ ಇಷ್ಟೆಲ್ಲ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಇದು ಇನ್ನು ಯಾವ ಕಾಲೇಜಲ್ಲಿ ನಡಿಬಾರ್ದು. Thank you.